ನಮಸ್ತೆ. ಊರು ಅಂದರೆ ಏನು ನೆನಪಿಗೆ ಬರುತ್ತೆ ನಿಮಗೆ? ಬಾಲ್ಯ, ಆಟ, ಬೆಳದಿಂಗಳೂಟ, ಸುತ್ತ ಹಸಿರು, ಹಂಚಿನ ಮನೆ, ತುಂಬು ಕುಟುಂಬ, ಸಂತೋಷ, ಸಂಭ್ರಮ, ಹೀಗೆ ಎಷ್ಟೊಂದು ಅನುಭವಗಳು ಅಲ್ವಾ? ಇದು ನಮ್ಮೂರು. ನಮ್ಮೂರಿನ ದೃಶ್ಯ ನಿಮಗೇಕೆ ತೋರಿಸ್ತಿದ್ದೀನಿ? ಲ್ಯಾಪ್ಟಾಪ್ ಮುಂದೆ ಕೂತು ಕಣ್ಣೆಲ್ಲ ಸ್ಟ್ರೈಲ್ ಮಾಡ್ಕೊಂಡಿರೋ ನಿಮಗೆ ದಸರಾ ಅಥವಾ ದೀಪಾವಳಿಗೆ ನಿಮ್ಮ ಕುಟುಂಬದ ಜೊತೆ ಹೀಗೆ ಊರಿಗೆ ಹೋಗಿ ಕಾಲ ಕಳೆಯೋಕೆ ಒಂದು ಐಡಿಯಾ ಸಿಗಲಿ ಅನ್ನೋ ಒಂದು ಆಶಯದಿಂದ. ಇವತ್ತು ಟಾರ್ ರಸ್ತೆ ಅಥವಾ ಕಾಂಕ್ರೀಟ್ ರಸ್ತೆ ಇರ್ಬೋದು, ಬಸ್ ಕೂಡ ಓಡಾಡುತ್ತೆ. ಆದರೆ 10 ವರ್ಷದ ಹಿಂದೆ ಹೀಗೆ ಇರ್ತಿತ್ತಾ? ಇವತ್ತಿಗೂ ಎಷ್ಟೋ ಕಡೆ ಕುಡಿಯೋ ನೀರು, ಕರೆಂಟು, ಓಡಾಟದ ವ್ಯವಸ್ಥೆ ಏನೂ ಇಲ್ಲದೆ ಜನ ಪರದಾಡ್ತಾ ಇದ್ದಾರೆ. ವರ್ಷಕ್ಕೊಂದ್ಸಲ ಆದರೂ ನಮ್ಮಂಥ ಜನ ಸಿಟೀಲಿರೋರು ಸಿಟಿನ ಬಿಟ್ಟು ಇಂಥ ಜಾಗಗಳಿಗೆ ಹೋದಾಗ ಅಲ್ಲಿನ ವ್ಯವಸ್ಥೆಯ ಬಗ್ಗೆ ನಮಗೆ ಅರಿವು ಕೂಡ ಮೂಡತ್ತೆ. ಹಾಗೆ ನಾವು ಸಿಟಿ ವ್ಯವಸ್ಥೆ ಬಗ್ಗೆ ದೂರೋದು ಕೂಡ ಕಡಿಮೆ ಮಾಡ್ತೀವಿ ಅಂತ ಅನಿಸುತ್ತೆ. ನಮ್ಮೂರು ಯಾವುದು? ಊರಿಂದ ಊರಿಗೆ ವಲಸೆ ಹೋಗೋರಿಗೆ ಕೇಳೋ ಪ್ರಶ್ನೆನಾ ಇದು? ಇನ್ಫ್ಯಾಕ್ಟ್ ಜನ್ಮ ಕೊಟ್ಟ ಊರಿಗಿಂತ ಜೀವನ ಕಟ್ಕೊಡೋ ಊರೇ ಕೆಲವರಿಗೆ ಹೆಚ್ಚು. ತಪ್ಪೇನಿಲ್ಲ ಅಲ್ವಾ? ಸದ್ಯಕ್ಕೆ ನಾವು ಇಷ್ಟಪಟ್ಟು ಮಳೆಗಾಲದಲ್ಲಿ ಬಯಸಿ ಬಯಸಿ ಕಾಲ ಕಳೆಯೋಕೆ ಬರೋದು ಸುಳ್ಯಕ್ಕೆ. ಸುಳ್ಯ ಮಡಿಕೇರಿ ಮತ್ತು ಮಂಗಳೂರಿನ ಒಂದು ಕಿಲ್ಲರ್ ಕಾಂಬಿನೇಷನ್. ಮಡಿಕೇರಿಯಷ್ಟು ಮಂಜು ಮತ್ತು ಮಳೆ ಕೂಡ ಇರುತ್ತೆ, ಮಂಗಳೂರಷ್ಟು ಸೆಕೆ ಕೂಡ ಇರುತ್ತೆ. ನಾವು ಸುಳ್ಯಕ್ಕೆ ಹೋದಾಗೆಲ್ಲ ಖುಷಿಪಟ್ಟು ಹೋಗೋ ಜಾಗ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ. ದಾರಿ ಉದ್ದಕ್ಕೂ ತಂಪಾದ ಗಾಳಿ, ಹಸಿರು, ಬಿಳಿ ಮೋಡಗಳು. ಬೆಳಗಿನ ಜಾವ ಹೊರಟ್ರಂತೂ ಎಷ್ಟೋ ಸಲ ಮಂಜು ತುಂಬಿಕೊಂಡಿರೋ ರಸ್ತೆನೇ ಕಾಣಿಸಲ್ಲ. ದೇವ್ರ ದರ್ಶನ ಮಾಡಿಕೊಂಡು ವಾಪಸ್ ಬರುವಾಗ ಒಳ್ಳೆ ಬಿಸಿಲು, ಮಂಜು ಸುರಿದ ರಸ್ತೆ ಒಂಥರ ಫಳಫಳ ಅಂತ ಹೊಳಿತಾ ಇರುತ್ತೆ. ಸುಳ್ಯದಷ್ಟೇ ಚಂದ ನಮ್ಮ kundapura. ಕಂಡಪಟ್ಟಿ ಶೆಕಿ, ಆದ್ರೆ ಆಯ್ಕೊಳಕ್ ಲಾಯ್ಕಿತ್ತ. kundapura ಹೋಪ್ದಂದ್ರ ತಿಂಬುದ್ರ ಕಡೆಗೆ ಗಮನ ಮಾರ್ರೆ. ಮುಂಡಕ್ಕಿ ಉಕ್ಕರಿ, ಕೊಟ್ಟಿ ಕಡುಬು, ಮೆಣಸ್ಕಾಯಿ, ಹಲಸಿನಕಾಯಿ ಪೋಡಿ, ಸಮುದ್ರದ ಬದಿ ಜೋಳ, ಇಷ್ಟೇ ನೆನಪಿಗೆ ಬರೋದಲ್ದ? ಸಿಟಿನಲ್ಲಿ ದೊಡ್ಡದಾಗಿ ಮನೆ ಕಟ್ಟಿದ್ರೂ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕೆ ಬೇರೆಲ್ಲೋ ಹೋಗ್ತೀವಿ. ಇದೇ ವಿಪರ್ಯಾಸ ಅಲ್ವಾ? ಪ್ರತಿ ವರ್ಷ ನಮ್ಮ ಮಕ್ಕಳಿಗೆ ಹಳ್ಳಿಯ ಜೀವನ ಶೈಲಿಯನ್ನು ತೋರಿಸಿ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಆಚರಣೆಗಳು ಇವನ್ನೂ ತಿಳಿಸ್ಕೊಡೋದಕ್ಕೆ ದಯವಿಟ್ಟು ನಮ್ಮ ಹಳ್ಳಿಗಳಿಗೆ ಕರ್ಕೊಂಡು ಹೋಗಿ. ಮಕ್ಕಳಲ್ಲಿ ಕೃಷಿ ಮತ್ತು ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಿಸೋದು ನಮ್ಮ ದೊಡ್ಡ ಜವಾಬ್ದಾರಿ ಅಂತ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ನಮ್ಮ ದೇಶದ ಬಗ್ಗೆ ಒಲವು ಮೂಡಿಸೋಕೆ, ಕುಟುಂಬದ ವ್ಯವಸ್ಥೆ ಎಷ್ಟು ಅರ್ಥಪೂರ್ಣ ಅಂತ ತಿಳಿಸ್ಕೊಡೋದಕ್ಕೆ ರೆಸಾರ್ಟ್ಗಿಂತ ಒಳ್ಳೆ ವಾತಾವರಣ ನಮ್ಮ ಊರುಗಳು.
ಮಣ್ಣಿನಲ್ಲಿ ಆಟ ಆಡಿ, ಎಣ್ಣೆ ಸ್ನಾನ ಮಾಡಿ, ಬಾಳೆ ಎಲೆ ಊಟ ಮಾಡಿ, ಬಾವಿಯಿಂದ ನೀರು ಸೇದ್ಕೊಂಡು ಕುಡಿಯೋದ್ರಲ್ಲಿರೋ ಮಜಾ ಇನ್ಯಾವುದ್ರಲ್ಲಾದರೂ ಸಿಗ್ಬೋದಾ ನಮಗೆ? ಖಂಡಿತ ಇಲ್ಲ ಅಲ್ವಾ? ಹೈವೇ ರಸ್ತೆನೇ ಸ್ವರ್ಗ ಅಂದ್ಕೊಳ್ಳೋರ್ಗೆ ಮಣ್ಣಿನ ರಸ್ತೆ ಧೂಳು ಕೂಡ ಸಿಗಲಿ. ಇನ್ಫ್ಯಾಕ್ಟ್ ಸಿಟಿಗಳಲ್ಲಿ ಸೀನ್ ಬರೋ ಥರ ಅಲರ್ಜಿ ಏನಾಗೋದಿಲ್ಲ. ಬೆಳದಿಂಗಳೂಟ, ಕೈತುತ್ತಿನ ಅನುಭವ ಕೂಡ ಕೊಡಿಸಿ. ಬಿದ್ದು ಎದ್ದು ಬೆಳೆದ್ರೇ ಮಕ್ಕಳು ಬಲಿಷ್ಠರಾಗೋದು ಅಲ್ವಾ? ಅಷ್ಟಲ್ಲದೆ ಹಳೆ ಕಾಲದಲ್ಲಿ ನಮ್ಮ ಅಜ್ಜಿ ತಾತಂದರು ಹೀಗೆಲ್ಲ ನಮ್ಮನ್ನು ಬೆಳೆಸ್ತಾ ಇದ್ರಾ? ನಮ್ಮ ಸೋಲ್ಫುಲ್ ಜರ್ನಿಯ ಬಗ್ಗೆ ನಾವು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀವಿ. ನಿಮ್ಮ ಸೋಲ್ಫುಲ್ ಜರ್ನಿಯ ಬಗ್ಗೆ ಕೂಡ ನೀವು ನಮ್ಮ ಜೊತೆ ಕಮೆಂಟ್ಸ್ನಲ್ಲಿ ಹಂಚ್ಕೋಬೋದು. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾವು ಕೂಡ ಕಾಯ್ತಾ ಇರ್ತೀವಿ. ನಮ್ಮ ಮುಂದಿನ ವ್ಲಾಗ್ಗೋಸ್ಕರ ಕಾಯ್ತಾ ಇರಿ. ಆದಷ್ಟು ಬೇಗ ಬರ್ತೀವಿ. ಅಲ್ಲಿವರೆಗೂ ನಮಸ್ತೆ.